ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to Akshaya Kannada YouTube ಚಾನಲ್ಗೆ ಸ್ವಾಗತ. Live from ಶ್ರೀನಿವಾಸ ಮಂಗಾಪುರಂ, ತಿರುಪತಿ. ತಿರುಪತಿಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಇರುವ ಶ್ರೀನಿವಾಸ ಮಂಗಾಪುರಂ ಪ್ರತಿನಿತ್ಯ ಈ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ನಡೀತಾ ಇರುತ್ತೆ. ಕಂಕಣ ಭಾಗ್ಯ ಇರದೇ ಇರುವವರು ಇಲ್ಲಿ ಬಂದು ಕಲ್ಯಾಣೋತ್ಸವ ಆದರೂ ಮಾಡಿಸ್ಬೋದು, ಅಥವಾ ಕಲ್ಯಾಣೋತ್ಸವ ನಂತರ ಕಂಕಣವನ್ನು ಕಟ್ತಾರೆ. ಆ ಕಟ್ಟಿಸ್ಕೊಂಡು ಹೋದ್ಮೇಲೆ ಮೂರರಿಂದ ಆರು ತಿಂಗಳ ಒಳಗೆ ಮದುವೆ ಆಗುತ್ತೆ ಅನ್ನೋದು ಒಂದು ಜನರ ನಂಬಿಕೆ. ದೇಶ ವಿದೇಶದಿಂದ ಕೂಡ ತುಂಬಾ ಜನರು ಬಂದು ಕಲ್ಯಾಣ ಕಂಕಣವನ್ನು ಕಟ್ಟಿಸ್ಕೊಂಡು ಹೋಗ್ತಾರೆ. ಕಟ್ಟಿಸ್ಕೊಂಡ ನಂತರ ಮತ್ತೆ ಬಂದು ಕಲ್ಯಾಣೋತ್ಸವ ಮಾಡಿಸ್ಕೊಳ್ತಾರೆ. ಸ್ನೇಹಿತರೆ, ಪ್ರತಿನಿತ್ಯ ಬೆಳಿಗ್ಗೆ ಹತ್ತು ಗಂಟೆಗೆ ಇಂದ ಹನ್ನೆರಡು ಗಂಟೆಯವರೆಗೂ ಕಲ್ಯಾಣೋತ್ಸವ ನಡೆಯುತ್ತೆ. ಕಲ್ಯಾಣೋತ್ಸವದ ಟಿಕೆಟ್ ದರ ಬಂದ್ಬಿಟ್ಟು ಕೇವಲವಾಗಿ ಐದುನೂರು ರೂಪಾಯಿ ಮಾತ್ರ. ಕಲ್ಯಾಣೋತ್ಸವ ಆದಮೇಲೆ ದೇವರ ಒಂದು ವಸ್ತ್ರ ಕೊಡ್ತಾರೆ, ಹಾಗೆ ಪ್ರಸಾದವನ್ನು ಕೂಡ ಕೊಡಲಾಗುತ್ತೆ. ಇವತ್ತು ಶನಿವಾರ, ಬ್ರೇಕ್ ದರ್ಶನ ತುಂಬ ಲೇಟ್ ಆಯಿತು. ಏಳುವರೆಗೆ ಬ್ರೇಕ್ ದರ್ಶನ ಮುಗಿಯುತ್ತೆ. ಸಂಜೆ ಏಳುವರೆಗೆ ಬ್ರೇಕ್ ದರ್ಶನ ಮುಗಿಯುತ್ತೆ. ಇದಾದಮೇಲೆ ದರ್ಶನಕ್ಕೆ ಕಳಿಸ್ಕೊಡಲಾಗುತ್ತೆ. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ.